ತಮ್ಮ ಬರ್ಪ ನಡ್ರಿ ಇಬ್ರು ನಡ್ರಿ.
ಹೇಳ್ರಿ ಅಣ್ಣಯ್ಯ.
ನಮ್ಮೋಡ್ರ ಇಬ್ರು ನಮಸ್ಕಾರ ಮಾಡ್ರಪ್ಪ ಆದಿಶಕ್ತಿಗೆ. ತಾಯಿ ಜಗನ್ಮಾತೆ ಆದಿಶಕ್ತಿ, ಈ ನನ್ನ ತುಂಬು ಕುಟುಂಬವನ್ನು ರಕ್ಷಿಸುವ ಹೊಣೆ ನಿನ್ನದಮ್ಮ. ಈ ಇಬ್ಬರು ನನ್ನ ತಮ್ಮಗಳನ್ನು ನನ್ನ ಎರಡು ಕಣ್ಣುಗಳಂತ ತಿಳಿದುಕೊಂಡು ಇಲ್ಲಿಯವರೆಗೆ ಸಾಕಿ ಸಲಹಿ ಇವರನ್ನು ದೊಡ್ಡವರನ್ನಾಗಿ ಮಾಡಿದ್ದೇನೆ. ಮುಂದೆ ನಮ್ಮ ಕುಟುಂಬವನ್ನು ರಕ್ಷಿಸುತ್ತಾ ನನ್ನ ತಮ್ಮಗಳನ್ನು ರಕ್ಷಿಸುತ್ತಾ ನಮಗೊಂದು ಒಳ್ಳೆಯ ಸಮಾಜದಲ್ಲಿ ನಮ್ಮ ಮನೆತನಕ್ಕೆ ಒಂದು ಕೀರ್ತಿ ತಂದು ಕೊಡ್ಬೇಕಂತ ನಿನ್ನಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನಮ್ಮ. ಅಮ್ಮ ಶ್ರೀಧರ, ದನ ಕರ ಹೆಂಗದಪ್ಪ ಮನ್ಯಾಗೆಲ್ಲ?
ಹೇಳಣ್ಣ.
ಗಾಡಿ ಕಡೆ ಅದು ಹೋಗಿದ್ದೆ ಇಲ್ಲ?
ಹೋಗಿದ್ದಣ್ಣ, ಎಲ್ಲ ಚೆನ್ನಾಗಿದೆ. ಮೊನ್ನೆ ಒಂದು ಆಕಳ ಐತಿ, ಅದೆಲ್ಲ ವ್ಯವಸ್ಥೆ ಐತಣ್ಣ.
ಹ್ಮ್ ಹಾ, ಏನೈತಪ್ಪ ಆಕಳ?
ಹೋರಿ ಐತಣ್ಣ.
ಊರಿ ಅದತ್ತಿ.
ಹೋ.
ಮತ್ತೆ ಯಾನು ಮನ್ಯಾಗ ಬಂದಿ ಸುದ್ದಿ ನನಗ್ ತಿಳಿಸೇ ಇಲ್ಲ.
ನಾ ಇನ್ ಹೇಳ್ಬೇಕಂದ್ರೆ ನಿನ್ನ ಕೇಳಿದಣ.
ಹಾ ತಳಪ, ಚಲೋ ಐತಲ್ಲ ಒಟ್ಟ. ಹಾ ಸಂತೋಷ.
ಹೇಳಣ್ಣ.
ತಮ್ಮ, ಹೊಲದ ಕಡೆ ಅದು ಹೋಗಿದ್ದೆ ಎಲ್ಲೋ ನೀನು?
ಹಾ ಅಣ್ಣ. ಹೋಗಿದ್ದಣ್ಣ ನಿನ್ನೆ ಆಡ ಆಳುಗಳು ಬಂದಿದ್ದು, ಕಸ ತೆಗಿಸಿದ್ವಿ, ಗೊಬ್ಬರ ಹೋಗಿದ್ವಿ, ಏನಂತ ನೀರು ಬಾವಿ ಮೋಟರ್ ಕುಣಿಸ್ಬೇಕು ಮಾಡ್ಬೇಕಾಗಿತ್ತು.
ಹ್ಮ್ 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 ಆತಪ್ಪ, ಎಲ್ಲಾ ಚಲೋ ತಂಗಿ ಮಾಡ್ಕೊಂಡ್ ನಡ್ರಿ.
ಹಾ.
ಹಾ, ಯಾರ ಕೈಲಿ ಏನ್ ಅನ್ಸ್ಕೋಬೇಡ್ರಿ, ಯಾರ ಕೂಡ ಜಗಳ ಅದು ತೆಗಿಬೇಡ್ರಿ.
ಇಲ್ಲ
ಹಾ, ಒಟ್ಟ ಚಲೋ ತಂಗಿ ಮಾಡ್ಕೊಂಡ್ ನಡ್ರಿಪ್ಪ.
ಇಲ್ಲ.
ಏನಪ್ಪ ಶ್ರೀಧರ?
ಹೌದಾ?
ಹಾ ಹ್ಮ್ ತಮ್ಗೊಳ್ರ ದೇವ್ರಿಗೆ ಬಂದ ಆಶೀರ್ವಾದ ಅಂತ ತಗೊಂಡಂಗ ಆತು.
ಹಾ
ಇನ್ನೊಂದ್ ಕೆಲ್ಸ ಮಾಡ್ರಿಪ್ಪ. ತಮ್ಮ ಶ್ರೀಧರ, ನೀ ಹೋಗಿ ಅಟ್ಟ ದನಗಳ ಕೊಟ್ಟಿಗೆ ಹೋಗಿ ದನ ಪನ ಎಲ್ಲ ವ್ಯವಸ್ಥೆ ಮಾಡಪ್ಪ. ಹಾ, ಅಟ್ಟ ಮೇವ ನೀರ ಎಲ್ಲಾ ನೋಡು.
ಹಾ. ಹಾ.
ಹಾ, ಅವ ಕೆಲ್ಸದ ಅವ ಬರ್ಲಾತ್ತಾನಲ್ಲೋ, ಸಂಜೆ ಬರ್ತಾನಲ್ಲ ದಿನ ಕೆಲ್ಸಕ್ಕ.
ಬರ್ತಾನ ಬರ್ತಾನ.
ಹಾ, ಅವ್ನ್ ಕರ್ಕೊಂಡ ಅವಾಗ ಎಲ್ಲಾ ಮಾಡಿಸ್ತ ಬಾ.
ಹಾ.
ಯಾಕಂದ್ರ ನೀ ಸಾಲಿ ಕಲ್ತಾವದಿ, ನಿನಗ ಅಷ್ಟ್ ಮಾಹಿತಿ ಇರಂಗಿಲ್ಲ.
ಹಾ.
ಮೇವ್ ಕೊರಿ ಮಿಷನ್ ಅದೆಲ್ಲ ಸುದ್ ನಡ್ದಾವಲ್ಲ ಅವ.
ಹಾ, ಅದಾವ.
ಆತ್, ಅದನ್ನೆಲ್ಲ ನೀ ಪದಸಿರಿ ನೋಡ್ ಅದನ್ನ. ನಾ ಅದಕ್ಕೆ ಏನಾರ ಆಗಿತ್ತಂದ್ರ ಬಂದ್ ನನಗ್ ಹೇಳ್ತ ಒಂದಿಟ್ಟ.
ಹಾ, ಹೇಳ್ತಾನ.
ಹಾ
ತಮ್ಮ ಬಾ ಅಂತ ಹೋಗೋಣ ಹೊಲ ಕಡೆ ಅಲ್ಲಿ ನೋಡು ಬಾ.
ಹಾ, ನಡಿಯಣ್ಣ.
ನಡೀತು ಅಣ್ಣ ನಾವು.
ಹಾ, ಹೋಗಿ ಬರ್ತಮ್ಮ.
ಅಣ್ಣ ಬರೋ ಮುಂದೆ ಊರಾಗ ಹೋದಾಗ ಔಷಧ ತೊಗೊಂಬರ್ಬೇಕನೇ, ಕಸದ ಹೊಡಿಯೋಣ ನಾಳೆ.
ಕಸದ ಔಷಧ ತರ್ಲಿ?
ಹಾ ಅಣ್ಣ.
ಆಯ್ತಪ್ಪ, ತೊಗೊಂಬರ್ತಾಳ.
ಹಾ.
ಯಾರ ಹತ್ತನಿಗೆ ಹೊಂಟಿರ ಅಂದ್ರ ಅವ್ರ ಕೈಯ ತರ್ಸ್ತ, ನಾನ್ ಹತ್ತನಿಗೆ ಹೋಗಲ್ಲ, ಮಳಿ ಅದು ಬಾಳ ಐತಿ.
ಹಾ. ಹಾ ತರ್ತನ. ಹಾ, ನಾಳೆ ಒಂದು ಎರಡು ಆಳು ಹೇಳ್ತಾನ ಹೇಳಿ ಹೊಡ್ಸ್ಬಿಡ್ತೀನಿ.
ಹಾ, ಹೇಳಿ ಹೇಳಿ, ಎಲ್ಲಾ ವ್ಯವಸ್ಥೆ ಮಾಡ್ತದನ.
ಹಾ.
ಕಬ್ಬ ಕಬ್ಬ ಯಾವಾಗ ಹಚ್ಚಾರಲ್ಲ ನಮ್ಮ ಅಣ್ಣದು. ಏನ್ ಸಾಲಿ ಕಲಿಯಾಕ ಹೋದಿನಿ, ನಾವ್ ಏನ್ ಗೊತ್ತಿಲ್ಲ. ನಮ್ಮ ಅಣ್ಣ ಒಬ್ಬ ಇಲ್ಲೇ ಅದಾನು, ಏನ್ ಮಾಡತ್ತ ನೋಡಂಗ. ಅಣ್ಣ, ಏನ್ ಮಾಡತ್ತಣ್ಣ?
ಬಾರಪ್ಪ, ಈಗ ಬಂದೆ.
ಹಾ ಅಣ್ಣ.
ದಾಂಗೋ ವ್ಯವಸ್ಥೆ ಮುಗಿಸಿದ ಅಲ್ಲ?
ಹಾ, ಎಲ್ಲಾ ಮುಗಿಸಿನ ಅಣ್ಣ. ನೀ ಏನ್ ಮಾಡತ್ತಣ್ಣ ಇದ?
ಈಗ ಕಸ ದಾಂಡಿಗೆತ್ತ, ಅದನ್ನ ಕಸ ಆಡ್ಲತ್ತೀನಿ.
ಮತ್ ನೀ ಎಲ್ಲಾ ಕ- ಅಣ್ಣ ಎಲ್ಲ ಕಸ ಕೆತ್ತಿನಿ ಎಲ್ಲಾ ಇದ್ ಮಾಡಿ ಅಂದಿ, ಮತ್ ನೀನ ನೋಡಿದ ಹೆಂಗ್ ಐತಿ ಇದ್ ಕಸ?
ಏ ಅದಕ್ಕೂಪ್ಪ, ಅದನ್ನ ಕಸ ಅನ್ನ ಔಷಧ ತೊಂಬಲತ್ತೀನಿ. ಅನ್ನ ಮುಂದೆ ಅಂದೆ ಮತ್ತೆ ಅದನ್ನ ಕಸ ಆಗೈತಿ ಅಂತ ಹೇಳಿ.
ಏ, ಇಲ್ಲ ಅಣ್ಣ, ಹೇಳುದಿಲ್ಲ ಅಣ್ಣ.
ಹಾ.
ಸರಿ, ನಾನ್ ಗೊಜ್ಜೆ ತಂದೆ ಅಣ್ಣ.
ಬುದ್ಧಿ ನಾ ಒಂದ ತಾನೇ ಹೋಗ್ಪ ಇದನ್ನ.
ನಾನ್
ನೀ ಬರ್ತ ನನಗೆ ಹೆಂಗ್ ಗೊತ್ತ? ನೀ ದಾಂಗೋ ವ್ಯವಸ್ಥೆ ಮಾಡಿ ಅದಕ್ಕೆ ನೋಡಿ ಮಾನ್ಯ.
ಅದ್ ಮಾಡಿ ಬಂದೆ ಅಣ್ಣ ದನಗಳ್ದೆಲ್ಲ.
ಹೆಂಗ್ ಮಾಡ್ತಮ್ಮ? ನಾ ಇದನ್ನೆಲ್ಲ ಹಸು ಮಾಡ್ತನು.
ಹಾ ಅಣ್ಣ.
ಆ ಕಡೆ ದಾಂಡಿಗೆ ಕಸ ಐತೆ, ಅದನ್ನ ದಮ್ ದಮ್ ಕೇಳು.
ಹಾ ಹಾ ಆತ ಅಣ್ಣ, ಕಸ ಅದ ಆ ಕಡೆ ದಮ್ ದಮ್ ಐತಿ, ಕೇಳ್ತ ನಾನು.
ಟೈಮ್ ಆಗಿ ತಗೊಂಡ್ ಆ ಕಡೆ ಮನಿಗೆ. ಹಾ, ಅದ ದಾಂಡಿ ಕಿತ್ಕೋ.
ಹ್ಮ್.
ಸ್ವಾಪ್ರೆ ಊರಾಗ ಹಂಗ ತಿರ್ಗಾಡ್ತಾವ. ಸ್ವಾಪ್ ತಮ್ಗೊಳ್ರ ನೋಡಿಲ್ ಹೊಲ್ದಾಗ ಹೆಂಗ್ ದುಡದ್ ದುಡದ್ ಸಾಯ್ತಾವ ಪಾಪವ.
ಅವನೇನ್ ಮಾಡ್ತಿ ಬಿಡು, ಅವ ಬರೇ ಪಾಜಿಲ್ ತಿರ್ಗಾಡ್ತಾನು, ಮೂರು ಸಾವಿರ ಮಾಡ್ಕೋತ ತಮ್ಮ ದುಡ್ಡ ಹಚ್ಚಾನು. ಇಲ್ಲಿ ಯಾರ್ದಾರು
ಸತ್ತೋದಾನು ದಗದ ಮಾಡಾಕ್ತಾನು.
ಒಟ್ಟ ಅವಂದು ಅನಂತ ಇಲ್ಲಿ.
ಹಾ.
ಹೇಳಪ್ಪ, ಬಾ ದಿವ್ಸಕ್ಕೆ ಬಂದ್ರಲೆ.
ಭೇಟಿ ಹೇಳಕ್ ಬಂದಿವಪ್ಪ, ಏನ್ ಮಾಡ್ಲಾತಿರಿ ಹೊಲ್ದಾಗ ಅಣ್ಣ ತಮ್ಮ?
ಏನ್ ದೋಸ್ತ, ಕಸ ಆಗೈತಿ, ಕಸ ತೆಗಿಲತ್ತೀನಿ.
ಏನ್ ಮೂರ್ ಹೊತ್ತು ನೋಡ್ರ ಬರೇ ಹೊಲ್ದಾಗ ಇರ್ತಿರ್ಲ ಏನ?
ಹೊಲ್ದಾಗ ಇರ್ತೀರಿ.
ಏನ್ ದೋಸ್ತ, ಎಲ್ಲ ಕಸ ಬಾಳ ಆಗೈತಿ, ಮಳೆ ಆಗೈತಿ, ಅದ್ರ ಸಂಬಂಧ ಮನಿ ಹೊಲ.
ಸಂತು ಶಿರದಾರ ಎಲ್ಲಾನು?
ಅದ ನಾವು ಅಲ್ಲಿ ತಮ್ಮ ಅದನ್ನ ಕೇಳತಾನ, ಕಸ ದಮ್ ದಮ್ ಆಗಿತ್ತು, ಅದನ್ನ ಕೇಳತಾನ.
ಹಾ, ಕರಿ ಅವನ ಹಂಗಾದ್ರ ಮಾತಾಡ್ ನೋಟ. ಸಂತು, ನಿಮ್ ಅಣ್ಣ ಎಲ್ಲಿಗ್ಯಾನ?
ಊರಾಗ ಏನ್ ದೋಸ್ತ, ಊರಾಗ?
ನಿಮ್ ಅಣ್ಣ ನನ್ ಸ್ಟೋರಿ ಐತಿ, ಹೇಳ್ತೀನಿ ನಡಿ.
ಏನು?
ಏ ಬರ್ರಿ ಆ ಕಡೆ, ನೆಳ ಕೂತ್ ಮಾತಾಡ್ನು, ಮಳಿ ಬರಂಗಾಗೈತಿ.
ನಡ್ರಿ ನಡ್ರಿ ಹೋಗೋಣ.
ಹೇಳ ದೋಸ್ತ.
ಏನೋಪ್ಪ ನಿಮ್ ದೊಡ್ಡ ಅನಾರಿ ಹಂಗ ದಾನ ಧರ್ಮ ಮಾಡ್ಕೊ ತಿರ್ಗಾಡ್ತಾನು, ನೀವ್ರಿ ಹೆಂಗ್ ಹೊಲ ದುಡಿತೀರಿ?
ಅಂಗಡಿ ಮುಂದ್ ಬರೇ ಮಾಡಿ ತಿರ್ಗಾಡ್ತಾನು, ಪಾಜಿಲ್ ಮಾಡ್ಕೋತ. ನಿಮ್ಗುದು ಏನ್ ಕೊಡ್ತಾನಿಲ್ಲೋ ಮತ್ತ?
ಏ ನಮ್ಮ ಅಣ್ಣ ಅಂತ ಅಣ್ಣ.
ಈಗ ಅಂತ ಅಣ್ಣನ್ ಯಾರು ನಂಬಾಕ್ ಬರಂಗಿಲ್ಲ.
ನಮ್ಮ ಅಣ್ಣ ನಮ್ಮ ಎರಡು ಕಣ್ಣು ಇದ್ದಂಗ.
ಏ ಇದ ಬಾಳ ಕಡೆಗಾಲ ಹತ್ತದ.
ಓ, ನಿಮ್ ಅಣ್ಣಾರ ಏನು ಊರಾಗ ಬಾಳ ದೇನೆ ಮಾಡ್ಕೊಂಡ್ ತಿರ್ಗಾಲತ್ತಾನು, ನಿಮಗ್ ಹೆಂಗ ಆಗುದೇನ?
ಏ ಬಿಡು, ಅವ್ರಿಗೇನ್ ಹೇಳ್ತಿ, ದೇನೆ ಹೊರಸ್ತಾರೋ ಇವ್ರ ಹೊರಗ್ ಹಾಕಿ ಅವ ಆರಾಮ್ ಸರಿ ಇರ್ತಾನವೇನ?
ಏ, ನಮ್ಮ ಅಣ್ಣ ಬಗ್ಗೆ ಮಾತಾಡ್ಬೇಡ ನೀವಿಬ್ರು.
ಏ ನಾವೇನ ಕ್ಯಾಟದ್ ಹೇಳಾಕ್ತೇವನ, ನಿಮ್ಗ ಒಳ್ಳೇದ್ ಹೇಳಾಕತ್ತೀವಪ್ಪ ನಾವ.
ಏನ್ ಒಳ್ಳೆ ಬೇಡ, ನಮ್ಮ ಅಣ್ಣ ಹೆಂಗ್ ಗೊತ್ತ, ಸುಮ್ ಹೋಗ್ಬೇಡ್ರಿ ನೀವು.
ಆತನಂತ. ನಡಿಯೋ ಹೋಗೋಣ ನಡಿ ನಾವ್.
ಏ ನಡಿಯೋ ಮಳ ಈಗೇನ ಒಳ್ಳೆ.
ಅವ್ರ ಹಂಗ ಹೇಳ್ತಾರು, ಮತ್ ನಮ್ಮ ಅಣ್ಣ ದೇನೆ ಮಾಡ್ಯಾನ ಅಂತ ಮಾಡ್ಯಾನ ಅಣ್ಣನ.
ಜಾಂಬಲ್ಪ ಮತ್ತ ದಿನ ಮುಂಜಾನೆ ಹರ್ಯಾಗ ಎದ್ರ ಪ್ಲೇ ಹೋಗೇ ಬಿಡ್ತಾನ ಊರಾಗ. ಮತ್ ಸಂಜೆಕ ಬರ್ತಾನ, ಏನ್ ಮಾಡ್ತಾನೋ ಏನೋ ಯಾರಿಗ್ ಗೊತ್ತ, ಏನ್ ಮಾಡ್ರ ಮಾಡಿರ್ಬೋದು ಮತ್ತ.
ಮತ್ ನೀ ಏನ ಹೇಳಿಲ್ಲ ಅಣ್ಣ ನಾವು?
ನಾ ಏನು ಹೇಳಂಗಿಲ್ಲ, ಹೊಲದ ಹೇಳ್ತಾನೋ ಮುಗಿತು, ಏನು ಹೇಳಂಗಿಲ್ಲ.
ಮತ್ ಅವಾಗ ವಿಚಾರ ಮಾಡ್ಬೇಕಲ್ಲ ಅಣ್ಣ, ಯಾವ್ದು ಮಾಡಿಲ್ಲ ಮತ್ತ.
ಅದನ್ನ ಹೋಗುಣ ಈಗ ಮನಿಗೆ ಹೋಗಿ ಅದನ್ನ ವಿಚಾರ ಮಾಡ್ಕೊಂಡು ಅಣ್ಣ ಕೇಳೋಣ.
ಆತ ಕೇಳು ಬಾ ಅಣ್ಣ ನೋಡ್ನು.
ನಡಿ.